Hi friends. ನನ್ನ ಹೆಸರು ನಯನ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಉಜ್ಜಿನಿ. ನಾನು ಇವತ್ತು ವಿಷಯ ವಿಜ್ಞಾನ, ಮರುಸಿಂಚನ, ಅಧ್ಯಾಯ 3, ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ. ಕಲಿಕಾ ಫಲ:3.1 ಆಹಾರದ ಮೂಲಗಳನ್ನು ಗುರುತಿಸುವರು. ಸಸ್ಯ ಮೂಲ ಎಂದರೆ ಸಸ್ಯದಿಂದ ದೊರಕುವ ಪದಾರ್ಥಗಳಿಗೆ ಸಸ್ಯ ಮೂಲ ಎನ್ನುವರು. ಉದಾಹರಣೆಗೆ ಕರಿಬೇವು. ಇದನ್ನು ನಾವು ಎಲೆ ಮಾತ್ರ ಉಪಯೋಗಿಸುತ್ತೇವೆ. ಮತ್ತು ಕೊತ್ತಂಬರಿ, ಕ್ಯಾರೆಟ್, ಆಲೂಗಡ್ಡೆ, ಟಮೋಟ, ಬೀನ್ಸ್, ಬದನೆಕಾಯಿ, ಬೀಟ್ರೋಟ್ ಇದೆಲ್ಲವೂ ಸಸ್ಯ ಮೂಲದಿಂದ ದೊರಕುತ್ತವೆ. ಮತ್ತು ಗೋಧಿ, ಅಕ್ಕಿ, ಇದು ಸನ್ಫ್ಲವರ್ ಎಣ್ಣೆ, ಸೂರ್ಯಕಾಂತಿ ಬೀಜದಿಂದ ದೊರಕುತ್ತದೆ. ಮತ್ತು ಮಿಲ್ಕ್ ಪೌಡರ್, ಇದು ಪ್ರಾಣಿಯಿಂದ ದೊರಕುತ್ತದೆ. ಇದು ಅರಿಶಿಣ. ಇದು ಅರಿಶಿಣ ಕೊಂಬದಿಂದ ಮಾಡುತ್ತಾರೆ. ಇದು ಅರಿಶಿಣ ಕೊಂಬದಿಂದ ತಯಾರಿಸುತ್ತಾರೆ. ಇದು ಉಪ್ಪು. ಯಾವುದೇ ಪ್ರಾಣಿಯಿಂದ ಅಥವಾ ಸಸ್ಯದಿಂದ ದೊರಕುವುದಿಲ್ಲ. ಸಮುದ್ರ ನೀರಿನಿಂದ ದೊರಕುತ್ತದೆ. ನಾನು ಈಗ ಕೆಲವು ಪ್ರಶ್ನೆಗಳನ್ನು ಕೇಳುತ್ತೇನೆ. ಸಸ್ಯ ಮೂಲ ಎಂದರೇನು?
ಸಸ್ಯಗಳಿಂದ ದೊರಕುವ ಆಹಾರವನ್ನು ಸಸ್ಯ ಮೂಲ ಅಂತ ಹೇಳ್ತಾರೆ.
ಪ್ರಾಣಿ ಮೂಲ ಎಂದರೇನು?
ಪ್ರಾಣಿಯಿಂದ ದೊರಕುವ ಆಹಾರವನ್ನು ಪ್ರಾಣಿ ಮೂಲ ಎಂದು ಕರೆಯುತ್ತೇವೆ.
ಸಸ್ಯ ಮೂಲದ ಆಹಾರ ಭಾಗಗಳು ಯಾವುವು?
ಕಾಂಡ, ಬೇರು, ಹೂವು, ಎಲೆಗಳು, ಹಣ್ಣುಗಳು, ಕಾಯಿ, ಬೀಜ.
ಪ್ರಾಣಿ ಮೂಲದ ಆಹಾರ ಭಾಗಗಳು ಯಾವುವು?
ಹಾಲು, ಮೊಟ್ಟೆ, ಮಾಂಸ.
ಸಸ್ಯ ಮೂಲಕ್ಕೆ ಒಂದೆರಡು ಉದಾಹರಣೆ ಕೊಡಿರಿ.
ಕೊತ್ತಂಬರಿ, ಟೊಮೊಟೊ, ಬೀನ್ಸ್ ಮತ್ತು ಆಲೂಗಡ್ಡೆ, ಅಲ್ಲಿ ಕರಿಬೇವು.
ಮತ್ತು ಬದನೆಕಾಯಿ, ಗೋಧಿ ಮತ್ತು ಅಕ್ಕಿ.
ಪ್ರಾಣಿ ಮೂಲಕ್ಕೆ ಉದಾಹರಣೆ ಕೊಡಿ.
ಮಿಲ್ಕ್ ಪೌಡರ್, ತುಪ್ಪ, ಹಾಲು, ಮಾಂಸ.
ಧನ್ಯವಾದಗಳು.